ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ವಾಹನ ಸವಾರರಿಗೆ ಅಂದರೆ ನಮ್ಮ ಒಂದು ರಾಜ್ಯದ ವಾಹನ ಸವಾರರಿಗೆ ಹೊಸದೊಂದು ರೂಲ್ಸ್ ಜಾರಿಯಾಗಿದೆ. ಹೌದು, ಸಂಚಾರ ಮತ್ತು ರಸ್ತೆ ಸುರಕ್ಷತೆ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದಂತಹ ಅಲೋಕ್ ಕುಮಾರ್ ಅವರು ಈ ಬಗ್ಗೆ ಅಧಿಕೃತವಾಗಿ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಅದೇನಪ್ಪ ಅಂತಂತಂದರೆ, ಯಾವುದೇ ವಾಹನ ಆಗಲಿ, ಯಾವುದೇ ಚಾಲಕರಾಗಲಿ ನಮ್ಮ ಒಂದು ರಾಜ್ಯದಲ್ಲಿ ನೂರ ಮೂವತ್ತು ಅಂದರೆ ಗಂಟೆಗೆ ನೂರ ಮೂವತ್ತು ಕಿಲೋಮೀಟರ್ ವೇಗದಲ್ಲಿ ವಾಹನವನ್ನು ಚಾಲನೆ ಮಾಡಿದರೆ ಅಂಥವರಿಗೆ ಎಫ್ ಐ ಅಂಥವರ ಮೇಲೆ ಎಫ್ I R ಅನ್ನು ದಾಖಲು ಮಾಡಲಾಗ್ತಾ ಇದೆ. ದಯವಿಟ್ಟು ಎಚ್ಚರವಾಗಿರಿ. ಈ ಒಂದು ರೂಲ್ಸು ಇನ್ನು ಕೇವಲ ನಾಲ್ಕು ದಿನ ಅಂದರೆ ಆಗಸ್ಟ್ ಒಂದನೇ ತಾರೀಕಿನಿಂದ ಈ ಒಂದು ನಿಯಮ ಜಾರಿಗೆ ಬರ್ತಾ ಇದೆ. ಆಗಸ್ಟ್ ಒಂದನೇ ತಾರೀಕಿನಿಂದ ಯಾವುದೇ ಹೈವೇಗಳಲ್ಲಾಗಲಿ, ಯಾವುದೇ ಸವಾರರಾಗಲಿ, ಯಾವುದೇ ವಾಹನಗಳಾಗಲಿ ನೂರ ಮೂವತ್ತು ಕಿಲೋಮೀಟರ್ಗಿಂತ ಹೆಚ್ಚಿಗೆ ಸ್ಪೀಡ್ನಲ್ಲಿ ವಾಹನವನ್ನು ಚಾಲನೆ ಮಾಡೋ ಹಾಗಿಲ್ಲ. ಆ ರೀತಿ ಚಾಲನೆ ಮಾಡಿದ್ರೆ ಎಫ್ I R ದಾಖಲಾಗ್ತಾ ಇದೆ, ದಂಡ ಅಲ್ಲ, ಎಫ್ I R ದಾಖಲಾಗ್ತಿದೆ. ಎಚ್ಚರವಾಗಿರಿ. ಇನ್ನು ಯಾಕೆ ಈ ಒಂದು ರೂಲ್ಸನ್ನು ಜಾರಿಗೆ ಮಾಡಿದ್ದಾರೆ ಅಂದರೆ, ನಮ್ಮ ಒಂದು ರಾಜ್ಯದಲ್ಲಿ ನಡೀತಾ ಇರುವಂತಹ ಅಪಘಾತಗಳಲ್ಲಿ, ಅದರಲ್ಲೂ ಮಾರಣಾಂತಿಕ ಅಪಘಾತಗಳಲ್ಲಿ ಶೇಕಡ ತೊಂಬತ್ತರಷ್ಟು ನಡೀತಾ ಇರುವಂಥದ್ದು ಓವರ್ ಸ್ಪೀಡ್ನಿಂದ, ಅಂದರೆ ಅತಿಯಾದ ವೇಗದ ಚಾಲನೆಯಿಂದ ಈ ಒಂದು ಆಕ್ಸಿಡೆಂಟ್ಗಳು ನಡೀತಾ ಇದೆ. ಆ ಕಾರಣಕ್ಕೋಸ್ಕರ ಅದನ್ನೆಲ್ಲ ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಹಾಗೆ ಅಪಾಯಕಾರಿ ಮತ್ತು ದುಡುಕಿನ ಒಂದು ಚಾಲನೆಗೆ ಒಂದು ಕಡಿವಾಣ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಇನ್ನು ಮೊನ್ನೆ ಅಷ್ಟೇ ಕಳೆದ ಗುರುವಾರ ಕೂಡ Bengaluru Mysuru highway express highway ಏನಿದೆ ಅಲ್ಲಿ ನೂರ ಐವತ್ತೈದು ವಾಹನಗಳು ನೂರ ಮೂವತ್ತು ಕಿಲೋಮೀಟರ್ಗಿಂತ ಹೆಚ್ಚಿಗೆ ಸ್ಪೀಡಲ್ಲಿ ಹೋಗಿದೆ. ಅವರೆಲ್ಲರಿಗೂ ಕೂಡ ದಂಡವನ್ನು ಹಾಕಿದ್ದಾರೆ. ಆದರೆ ಎಫ್ I R ದಾಖಲು ಮಾಡಿಲ್ಲ. ಎಫ್ I R ದಾಖಲೆ ಏನಿದ್ರು ಆಗಸ್ಟ್ ಒಂದನೇ ತಾರೀಕಿಂದ ಜಾರಿಗೆ ಬರ್ತಾ ಇರುವಂಥದ್ದು. ಎಲ್ಲರಿಗೂ ದಂಡವನ್ನು ಕೂಡ ಹಾಕಿದ್ದಾರೆ. ಇದು ಅತಿ ಆಗ್ತಾ ಹೋಗ್ತಾ ಇದೆ, ಅಂದರೆ ಫೈನ್ ಕಲೆಕ್ಷನ್ಸ್ ಜಾಸ್ತಿ ಆಗ್ತಾ ಇದೆ. ಆದರೆ ಇದಕ್ಕೆ ಅಪಘಾತಗಳು ಕೂಡ ಜಾಸ್ತಿ ಆಗ್ತಾ ಇರೋ ಕಾರಣಕ್ಕೋಸ್ಕರ ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಈ ಒಂದು ರೂಲ್ಸನ್ನು ಜಾರಿಗೆ ತಂದಿದ್ದಾರೆ. ಇನ್ನು ಆಲ್ರೆಡಿ ಹೈವೇಗಳಲ್ಲಿ ಸಾಕಷ್ಟು ಕ್ಯಾಮ್ರಾಗಳ ಅಳವಡಿಕೆ ಆಗಿದೆ. ಇನ್ನೂ ಕೂಡ ಇನ್ನಷ್ಟು ಇನ್ನಷ್ಟು ಹೈವೇಗಳಲ್ಲಿ ಈ ಕ್ಯಾಮ್ರಾ ಅಳವಡಿಕೆಯ ಕೆಲಸಗಳು ಪ್ರಗತಿಯಲ್ಲಿದೆ. ಸೊ ಟ್ರಾಫಿಕ್ ಪೊಲೀಸ್ ಇರಲಿ ಇಲ್ಲದೇ ಇರಲಿ, ಓವರ್ ಸ್ಪೀಡಾಗಿ ವಾಹನನ ಚಾಲನೆ ಮಾಡಿದರೆ ದಂಡ ಕೂಡ ಬೀಳುತ್ತೆ, ಜೊತೆಗೆ ಎಫ್ I R ಕೂಡ ದಾಖಲಾಗುತ್ತೆ. ಇನ್ನು ಹೇಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ ಓವರ್ ಸ್ಪೀಡಲ್ಲಿ ಕ್ಯಾಮ್ರಾ ಮೂಲಕ ಅಂತಂದರೆ, ಅದು ಬಂದು ಸ್ಪಾಟ್ ಮತ್ತು ಸೆಕ್ಷನಲ್ ಸ್ಪೀಡ್ನ ದಾಖಲು ಮಾಡಿಕೊಂಡು ಎಫ್ I ಆರ್ನ ಫೈಲ್ ಮಾಡ್ತಾರೆ. ಅದು ಹೇಗೆ ಅಂತಂತಂದರೆ, ಎರಡು ಕ್ಯಾಮ್ರಾಗಳು ಅಂದರೆ ಕ್ಯಾಮ್ರಾ ಇರೋ ಕಡೆ ಸ್ಲೋಗಿ ಹೋಗ್ಬಿಟ್ಟು ಕ್ಯಾಮ್ರಾ ಇಲ್ಲದೆ ಇರೋ ಕಡೆ ನಾವು ಫಾಸ್ಟಾಗಿ ಹೋಗ್ತೀವಿ ಅನ್ನೋರಾದರೆ, ಕ್ಯಾಮ್ರಾ ಇಲ್ಲದೆ ಇರೋ ಕಡೆ ನೀವು ಸ್ಪೀಡಾಗಿ ಹೋದ್ರೂ ಕೂಡ ಎಫ್ I R ದಾಖಲಾಗುತ್ತೆ. ಹೇಗೆ ಅಂತ ಅಂತಂದರೆ, ಎರಡು ಕ್ಯಾಮ್ರಾಗಳ ಬಿಂದು ನಡುವಿನ ಒಂಥರ ಸರಾಸರಿ, ಅಂದರೆ ಈ ಕ್ಯಾಮ್ರಾಯಿಂದ ನೆಕ್ಸ್ಟ್ ಕ್ಯಾಮ್ರಾವರೆಗೆ ತಗೋತಾರೆ, ಸರಾಸರಿ ವೇಗವನ್ನು ತಗೋತಾರೆ. ಈ ಕ್ಯಾಮ್ರಾ ಇದ್ದಾಗ ನಿಮ್ಮ ವೆಹಿಕಲ್ ಯಾವ ಟೈಮ್ನಲ್ಲಿ ಇತ್ತು, ನೆಕ್ಸ್ಟ್ ಕ್ಯಾಮ್ರಾ ಬಂದಾಗ ಯಾವ ಟೈಮ್ನಲ್ಲಿ ಬಂದಿದೆ ಅಂತ ಅಂದ್ಬಿಟ್ಟು ಆ ರೀತಿ ಸರಾಸರಿ ವೇಗವನ್ನು ತಗೊಂಡು ಅದನ್ನು ವಿಭಾಗೀಯ ವೇಗ ಅಂತ ಹೇಳ್ತಾರೆ, ಸೆಕ್ಷನಲ್ ಸ್ಪೀಡ್ ಅಂತ. ಆ ಒಂದು ಸ್ಪಾಟ್ ಮತ್ತು ಸೆಕ್ಷನಲ್ ಸ್ಪೀಡ್ಸ್ನ ದಾಖಲು ಮಾಡಿಕೊಂಡು ಎಫ್ I ಆರ್ನ ಆ ಆಧಾರದ ಮೇಲೆ ಎಫ್ I ಆರ್ನ ದಾಖಲು ಮಾಡ್ತಾ ಇದ್ದಾರೆ. ಸೊ ಹೈವೇಗಳಲ್ಲಿ ನೂರ ಐದು ಕಿಲೋಮೀಟರ್ ಸ್ಪೀಡ್ಗಿಂತ ಹೆಚ್ಚಿಗೆ ಓಡಿಸಿದ್ರು ಕೂಡ ದಂಡ ಬೀಳುತ್ತೆ. ನೂರ ಮೂವತ್ತು ಕಿಲೋಮೀಟರ್ ಅಂದರೆ ಒಂದು ಗಂಟೆಗೆ ನೂರ ಮೂವತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ವಾಹನ ಚಾಲನೆ ಮಾಡಿದ್ರೆ ಎಫ್ I R ಕೂಡ ದಾಖಲಾಗುತ್ತೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ವಾಹನ ಸವಾರರು ಎಲ್ಲರೂ ಕೂಡ ಎಚ್ಚರವಾಗಿರಿ. ರೂಲ್ಸ್ಗೋಸ್ಕರ ಈ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಥವಾ ದಂಡ ಬೀಳುತ್ತೆ ಅಂದ್ಬಿಟ್ಟು ಅಥವಾ ಎಫ್ I R ದಾಖಲಾಗುತ್ತೆ ಅಂತ ಅಂದ್ಬಿಟ್ಟು ಸ್ಲೋಗ್ ಹೋಗಿ ಅಂತ ಹೇಳ್ತಾ ಇಲ್ಲ. ಅಕಸ್ಮಾತ್ ಏನಾದರೂ ಓವರ್ ಸ್ಪೀಡಿಂದ ಹೆಚ್ಚು ಕಡಿಮೆ ಆದರೆ ನಿಮ್ಮ ಒಂದು ಕುಟುಂಬ ಬೀದಿಗೆ ಬೀಳುತ್ತೆ. ನಿಮ್ಮ ಒಂದು ಕುಟುಂಬ ಅಷ್ಟೇ ಅಲ್ಲ, ನಿಮ್ಗೇನಾದರೂ ಬೇರೆ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಯ್ತಾದ್ರೆ ನಿಮ್ಮ ಒಂದು ಜೀವನ ಪೂರ್ತಿ ನೀವು ಕೊರಗ್ತಾನೆ ಇರಬೇಕಾಗತ್ತೆ. ಜೊತೆಗೆ ಅಕಸ್ಮಾತ್ ಓವರ್ ಸ್ಪೀಡಿಂದ ನಿಮ್ಮಿಂದ ಇನ್ನೊಬ್ರಿಗೆ ಏನಾದರೂ ತೊಂದರೆ ಆದರೆ ಅವರ ಕುಟುಂಬ ಬೀದಿಗೆ ಬೀಳುತ್ತೆ. ಜೊತೆಗೆ ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದರೆ ಲೈಫ್ ಪೂರ್ತಿ ನೀವು ಗಿಲ್ಟಲ್ಲೇ ಕಳಿಬೇಕಾಗತ್ತೆ. ಅದಂತೂ ಒಂದು ರೀತಿ ನರಕ ಅಂತ ಹೇಳ್ಬೋದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಳೆದ ಫೆಬ್ರವರಿಯಲ್ಲಿ ಮಡಿಕೇರಿಯ ಚೈನ್ ಗೇಟ್ ಬಳಿ ಒಂದು ಅಪಘಾತ ಆಗುತ್ತೆ. ಧನಲ್ ಸುಬ್ಬಯ್ಯ ಅಂತ ಒಬ್ಬ ಸ್ಟೂಡೆಂಟು ಜೊತೆಗೆ ತಮ್ಮಯ್ಯ ಅನ್ನುವಂತಹ ವ್ಯಕ್ತಿ ಇಬ್ಬರು ಸ್ಕೂಟರ್ ನಡುವೆ ಡಿಕ್ಕಿ ಆಗುತ್ತೆ. ಡಿಕ್ಕಿ ಆದಂತಹ ಸಂದರ್ಭದಲ್ಲಿ ಧನಲ್ ಸುಬ್ಬಯ್ಯ ಅಂತ ಏನು ಆ ಸ್ಟೂಡೆಂಟ್ ಇದ್ರು, ಆ ಸ್ಟೂಡೆಂಟು ಗಂಭೀರವಾಗಿ ಗಾಯಗೊಳ್ತಾರೆ. ಅವ್ರನ್ನ ಆಸ್ಪತ್ರೆಗೆ ಕೂಡ ದಾಖಲು ಮಾಡ್ತಾರೆ. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಆ ಧನಲ್ ಸುಬ್ಬಯ್ಯ ಏನಿರ್ತಾರೆ ಸ್ಟೂಡೆಂಟು, ಅವ್ರ ಜೀವವನ್ನ ಕಳ್ಕೊತಾರೆ. ಆದ್ರೆ ಈ ತಮ್ಮಯ್ಯ ಅಂತ ಇನ್ನೊಬ್ರು ಇದ್ರಲ್ಲ, ಪಾಪ ಅವರು ಒಂದು ಗಿಲ್ಟ್ ಕಾಡಕ್ ಶುರು ಆಗುತ್ತೆ. ಆ ಹುಡುಗ ನನ್ನಿಂದನೇ ಜೀವ ಕಳ್ಕೊಂಡ, ನಾನ್ ನಮ್ಮಿಬ್ರ ನಡುವೆ ಆಕ್ಸಿಡೆಂಟ್ ಆಗಿರೋದ್ರಿಂದನೇ ನನ್ನಿಂದನೇ ಆ ಹುಡುಗನ ಜೀವ ಹೋಯ್ತು ಅಂತ ಅಂದ್ಬಿಟ್ಟು ಪಶ್ಚಾತ್ತಾಪ ಪಟ್ಟು ಅವರು ಕೂಡ ಜೀವವನ್ನ ಕಳ್ಕೊಂಡ್ಬಿಡ್ತಾರೆ ಒಂದು ಗಿಲ್ಟ್ ಕಾಡಿ. ಸೊ ಆ ರೀತಿ ಆಗ್ಬಿಡುತ್ತೆ ಜೀವನ ಪೂರ್ತಿ. ನಮ್ಮಿಂದ ನಮ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೂ, ನಮ್ಮಿಂದ ಇನ್ನೊಬ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದೊಂದು ಕೊರಗು ಕಾಡ್ತಾನೆ ಇರುತ್ತೆ. ಆ ಕಾರಣಕ್ಕೋಸ್ಕರ ದಯವಿಟ್ಟು ಯಾರು ಕೂಡ ಓವರ್ ಸ್ಪೀಡ್ನಲ್ಲಿ ಹೋಗಕ್ಕೆ ಹೋಗ್ಬೇಡಿ. ಲೇಟ್ ಆಯಿತು, ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ಅಷ್ಟೇ, ಅದಕ್ಕಿಂತ ಇರೋದೊಂದು ಜೀವನ, ಜೀವನ ಮುಖ್ಯ. ಆ ಕಾರಣಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.